ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ಗರಂ ಮಸಾಲೆ ಪೌಡರ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಡೀಟೇಲ್ ಆಗಿ ಬೇಗ ಬೇಗ ಸೇವ್ ಮಾಡ್ಕೊಳ್ಳಿ. ಅಂಗಡಿಗಳಲ್ಲಿ ಸಿಗುವಂಥ ಪ್ಯಾಕೆಟ್ಸ್ ಅಲ್ಲಿ ಎಮ್ ಎಸ್ ಜಿ ಅಂತೆ, ಫುಡ್ ಕಲರ್ ಅಂತೆ, ಪ್ರಿಸರ್ವೇಟಿವ್ಸ್ ಅದು ಇದು ಅಂತ ಎಲ್ಲ ನಾವು ಹಾಳು ಮುಳು ಹಾಕಿರೋದು ತಿನ್ನೋದಕ್ಕಿಂತ ಈ ರೀತಿ ಫ್ರೆಶ್ ಆಗಿ ನಾವು ಮನೇಲಿ ಮಾಡ್ಕೊಂಡು ತಿನ್ನೋದೇ ಬೆಸ್ಟ್. ಐವತ್ತು ಗ್ರಾಮ್ ಕಾಳುಮೆಣಸು, ಮೂರು ಟೇಬಲ್ ಸ್ಪೂನ್ ಸೋಂಪು, ಒಂದು ಐದರಿಂದ ಆರು ಒಣಮೆಣಸು, ಐವತ್ತು ಗ್ರಾಮ್ ಧನಿಯಾ, ಒಂದು ಹತ್ತು ಸ್ಟಾರ್ ಹೂವು ಮತ್ತೆ ಎರಡು ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ, ಒಂದು ಅರ್ಧ ಹೋಳು ಜಾಯ್ಕಾಯಿ, ಒಂದೂವರೆ ಟೇಬಲ್ ಸ್ಪೂನ್ ಏಲಕ್ಕಿ, ಕಪ್ಪು ಏಲಕ್ಕಿ ಒಂದೆರಡು, ಲವಂಗ ಒಂದು ನಾಲ್ಕು ಟೇಬಲ್ ಸ್ಪೂನು, ಮರಾಠಿ ಮೊಗ್ಗು ದೊಡ್ಡದೆರಡು, ಸಣ್ಣದ ಒಂದು ಏಟ್, ಪಲಾವ್ ಎಲೆ ನಾಲ್ಕು, ಸ್ಟೋನ್ ಫ್ಲವರ್ ಅಂದ್ರೆ ಕಲ್ಲು ಹೂವ ಎರಡರಿಂದ ಮೂರು, ಚಕ್ಕೆ ಒಂದು ಇಪ್ಪತ್ತು ಗ್ರಾಮ್ ಮತ್ತೆ ಕಸೂರಿ ಮೇಥಿ ಒಂದು ಟೇಬಲ್ ಸ್ಪೂನ್. ಇದಿಷ್ಟು ಸಾಮಗ್ರಿಗಳನ್ನ ಒಂದು ಐದರಿಂದ ಎಂಟು ನಿಮಿಷ ಫುಲ್ ಸ್ಲೋ ಫ್ಲೇಮ್ ನಲ್ಲಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಘಮ್ ಅಂತ ಪರಿಮಳ ಬರ್ತಿದ್ದಂಗೆ ಸ್ಟವ್ ಆಫ್ ಮಾಡ್ಕೊಂಡು ತಣ್ಣಗಾದ್ಮೇಲೆ ಫೈನ್ ಪೌಡರ್ ಮಾಡ್ಕೊಂಡ್ರೆ ಆಯ್ತು. ಈ ಪೌಡರ್ನ ಆರಾಮಾಗಿ ಒಂದು ತ್ರೀ ಟು ಸಿಕ್ಸ್ ಮಂತ್ಸ್ ನೀವು ಪ್ರಿಸರ್ವ್ ಮಾಡ್ಬೋದು. ಫ್ರಿಡ್ಜ್ ಅಲ್ಲಾರು ಇಡ್ಬೋದು, ಹೊರಗಡೆನಾರು ಇಡ್ಬೋದು, ಪ್ರಾಬ್ಲಮ್ ಏನಿರೋದಿಲ್ಲ. ಈ ಘಮ ಘಮ ಗರಂ ಮಸಾಲೆ ಪೌಡರ್ನ ನೀವು ಯಾವುದೇ ತರ ವೆಜ್ ರೆಸಿಪೀಸ್ ಅಥವಾ ನಾನ್ ವೆಜ್ ರೆಸಿಪೀಸ್ಗೆ ಟ್ರೈ ಮಾಡ್ಬೋದು. ತುಂಬಾನೇ ರುಚಿಯಾಗಿರುತ್ತೆ. ಅಂಡ್ ಆಲ್ಸೋ ಬಿರಿಯಾನಿಗಂತೂ ಹಾಕಿದ್ರೆ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರುತ್ತೆ. ನಾನಂತೂ ಆದಷ್ಟು ಎಲ್ಲ ಮಸಾಲೆ ಪೌಡರ್ಗಳನ್ನು ಮನೇಲೇ ಮಾಡ್ಕೋತೀನಿ. ನೆಕ್ಸ್ಟ್ ಯಾವ ಥರ ಮಸಾಲೆ ಪೌಡರ್ ಬೇಕು ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸಿ, ಡೆಫಿನೆಟ್ಲಿ ಪೋಸ್ಟ್ ಮಾಡ್ತೀನಿ.